ಸಚಿವ ಶಿವಾನಂದ ಪಾಟೀಲ್ ವಿವಾದಾತ್ಮಕ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಸತೀಶ್ ಜಾರಕಿಹೊಳಿ ಕೂಡ ಮಾತನಾಡಿದ್ದಾರೆ ಒಮ್ಮೊಮ್ಮೆ ಓವರ್ ಸ್ಪೀಡ್ ಹೋಗುವಾಗ ಆ್ಯಕ್ಸಿಡೆಂಟ್ ಆಗ್ತವೆ ಓವರ್ ಸ್ಪೀಡ್ ಹೋಗುವಾಗ ಬ್ರೇಕ್ ಸರಿ ಇರಲ್ಲ ರಿಪೇರಿ ಮಾಡಿಸ್ಬೇಕಾಗುತ್ತೆ ಕಾಂಗ್ರೆಸ್ ಅಷ್ಟೇ ಅಲ್ಲ ಬಿ ಜೆ ಪಿಗಾಗುತ್ತೆ ಬೆಳಗಾವಿಲಿ ಸಚಿವ ಸತೀಶ್ ಜಾರಕಿಹೊಳಿ ಒಂದು ರೀತಿ ವ್ಯಂಗ್ಯನೂ ಇದೆ ಅದರಲ್ಲಿ ಕಿವಿ ಮಾತು ಹೇಳ್ದಂಗೆ ಇದೆ ಅಂದರೆ ಬಿ ಜೆ ಪಿರನ್ನು ಸಹಚನ ಅನ್ನೋ ಥರನೂ ಇದೆ ಕಾರ್ಯಕ್ರಮದಲ್ಲಿ ಅವಶ್ಯಕತೆ ಇಲ್ಲದೆ ಕೆಲ ಹೇಳಿಕೆಗಳು ಬರ್ತವೆ ಏನೋ ಹೇಳೋದಕ್ಕೆ ಹೋಗಿ ಮತ್ತೆ ಇನ್ನೇನೋ ಹೇಳಿ ಎಡವಟ್ಟು ಆಗ್ಬಿಡ್ತಾವೆ ಪಕ್ಷದಲ್ಲಿ ಎಲ್ಲರೂ ಹಿರಿಯರಿದ್ದಾರೆ ನಾನೇನೋ ಹೇಳೋದಿಲ್ಲ ರಾಜ್ಯದ ರೈತರಿಗೆ ತೊಂದರೆ ಆದರೆ ಎಲ್ರಿಗೂ ಸಮಸ್ಯೆ ಆಗುತ್ತೆ ಬೆಳಗಾವಿಯಲ್ಲಿ ಸತೀಶ್ ಜಾರಕಿಹೊಳಿ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆಲ್ಲ ಸರಿಯಾಗಿ ನಿಲ್ಸಂಗಿಲ್ಲ ರಸ್ತೆ ಏನೋ ಪ್ರಾಬ್ಲಮ್ ಇದ್ದೇ ಆಕ್ಸಿಡೆಂಟ್ ಆಗುತ್ತೆ ಮತ್ತೆ ರಿಪೇರಿ ಮಾಡೋದು ಮತ್ತೆ ಓಡಿಸೋದು ಇದೇನು ನಮ್ಮ ಕಡೆ ಅಷ್ಟಾಗಲ್ಲ ಇನ್ನು ಅವ್ರ ಕಡೆ ಆಗೋಲ್ಲ ಈಗ ಹೇಳಲ್ಲ ಮತ್ತೆ ಅವ್ರು ಅವ್ರು ಹೇಳಿದ್ದವರ ಇಲ್ಲಿ ಮೈಸೂರು ಆ ಕೌಂಟರ್ ಅಟ್ಯಾಕ್ ಅಲ್ಲ ಅದು ಈಗ ಬಿಜೆಪಿ ಅವ್ರು ಹೇಳ್ಯಾರ ಮೈಸೂರಾಗೆ ಅದೇ ತಯಾರು ಮಾಡ್ಬೇಕು ನಾವು ರೆಡಿ ಮಾಡ್ಬೇಕಷ್ಟೇ ಅವಶ್ಯಕತೆ ಇರಲ್ಲ ಒಂದೊಂದ್ಸಾರಿ ಆ ಸಂದರ್ಭ ಆ ಫಂಕ್ಷನ್ ಅಲ್ಲಿ ವಾತಾವರಣದಾಗ ಅವ್ರು ಏನೋ ಹೇಳಿ ಹೋಗಿರ್ತಾರ ಏನೋ ಹೇಳಿ ಬಿಡ್ತಾರ ಯಾವ್ದೊಂದ್ ಸಂದರ್ಭದಲ್ಲಿ ಏನೋ ಹೇಳಲಿಕ್ಕೆ ಹೋಗಿರ್ತಾರ ಒಂದ್ಸರಿ ಆಗ್ತೈತೆ ಇಲ್ಲ ನಾವೇನು ಅಡ್ವೈಸ್ ಮಾಡ್ಲಿಕ್ಕೆ ಆಗಲ್ಲ ಎಲ್ಲರೂ ಸೀನಿಯರ್ ಇದಾರೆ ಎಲ್ಲ ಪ್ರಬುದ್ಧರು ಇದ್ದಾರೆ ಹಂಗೇನು ನಾವು ಸಹ ಅಡ್ವೈಸ್ ಮಾಡೋದು ಅವಶ್ಯಕತೆ ಇಲ್ಲ ಆದರೂ ಪಕ್ಷ ದೃಷ್ಟಿಯಿಂದ ಇಲ್ಲ ಯಾರೂ ಬಯಸೋಲ್ಲ ಯಾರು ಬರಗಾಲ ಬರಗಾಲ ಬಯಸ್ಬೇಕಾರೆ ಒಬ್ಬರಿಗೆ ಎಫೆಕ್ಟ್ ಆಗೋಲ್ಲ ಬರೀ ಅಷ್ಟೇ ಅಲ್ಲ ಎಂಡ್ ಪ್ರೊಡಕ್ಟ್ವರೆಗೂ ಎಫೆಕ್ಟ್ ಆಯ್ತು ಅದು ಅದು ಅಷ್ಟೇ ಸಮಸ್ಯೆ ಆಗೋಲ್ಲ ತಗೊಳ್ಳೋ ಅಂತ ತಿನ್ನೋನು ಮಾರವನು ಅಲ್ಲಿವರೆಗೆ ಹೋಗ್ತೈತೆ ಅದು ಮಳೆ ಎಷ್ಟು ಹೆಚ್ಚಾಗ್ತೈತೆ ಅಷ್ಟು ಎಲ್ಲರಿಗೂ ಅನುಕೂಲ ಇಡೀ ದೇಶಕ್ಕೆ ಅನುಕೂಲ ಅದು ರೈತರು ಒಂದ್ಸಲ ಹೇಳಲಿಕ್ಕೆ ಆಗೋಲ್ಲ ಒಂದು ಓವರ್ ಸ್ಪೀಡ್ ಹೋಗುತ್ತೆ ಆಕ್ಸಿಡೆಂಟ್ ಆಗ್ತವೆ ಏನು ಮಾಡೋಣ ಓವರ್ ಸ್ಪೀಡ್ ಹೋಗುತ್ತಾಗ ಬ್ರೇಕ್ ಸರಿ ಇರೋದಿಲ್ಲ ಸರಿಯಾಗಿ ನಿಲ್ಸ